ಹಾಯ್ ಹಲೋ ನಮಸ್ಕಾರ ಬಸ್ಸು. ನೀವೀಗ ಇದೇನು ನೋಡ್ತಿದ್ದೀರಾ, ಇದು ಏನಿದು ಬೀಡಿ ಬಾಂಬ್ ಅಂತ ಇದು.
ಬಿಡು.
ಈ ಥರ ಬೆಂಕಿ ಪಟ್ಟಣದಲ್ಲಿ ತಗೋಲ್ಲದು.
ಕೊಡು ನನಗೆ.
ಇಲ್ಲಿ ಬೆಂಕಿ ಪಟ್ಟಣ ಇದೆ. ಈ ಬೆಂಕಿ ಪಟ್ಟಣಕ್ಕೆ ಇದರಲ್ಲಿ ಗೀರ್ಬಿಟ್ಟು ಎಸೆಯೋದು, ಬಡ್ ಅನ್ನುತ್ತೆ ನೋಡಿ. ಇವಾಗ ಎಸಿತಾರೆ ಅವರು, ತೆಗೆದಿಡ್ಕೊ.
ನಾನು ಏನಕ್ಕೆ ನನ್ನ ಒಂದು ಕೊಡ್ತೀನಿ ಕುಡಿಯೋ.
ಬೀಡಿ ಬಾಂಬ್ ತುಂಬ ವೈಲೆಂಟ್ ಆಗಿದೆ. ನಾವಿದ್ದಾಗೆಲ್ಲ ಈ ಥರ ಬಾಂಬ್ಗಳು ಬರ್ತಾನೆ ಇರಲಿಲ್ಲ. ಮೆಣಸಿನ್ಕಾಯಿ ಪಟಾಕಿ, ಲಕ್ಷ್ಮೀ ಪಟಾಕಿ, ಆನೆ ಬಾಂಬ್ ಕೈಲಿ ಗೀರು ಎಸಿತಾವನೆ.
ನನ್ನ ಕೈಲಿ ಇಟ್ಕೊಂಡು ಏನೂ ಆಗಲ್ಲ. ನಿನ್ ಕೈ ಕೊಡ, ನಾನು ಇಟ್ಕೊತೀನಿ.
ಒಂಥರ ಚೆನ್ನಾಗಿದೆ ಇದು. ಆದರೂ ಈ ಸೌಂಡ್ಗಳು ನೋಡಿದ್ರೆ ಸ್ವಲ್ಪ ಭಯ ನನಗೆ. ಬೀಡಿ ಬಾಂಬಲ್ಲಿ ಹೊಗೆ ಬರ್ತೈತೆ ನೋಡಿ.
ಉಯ್.
ಎಲ್ಲ ಸೌಂಡೇ ಬರ್. ಬೀಡಿ ತುಂಬ ವೈಲೆಂಟ್ ಆಗಿದೆ.
ಅಲ್ಲಿ ಅತ್ತಿ ಬನ್ನಿ.
ನಮ್ಮ ಬಾಲ್ಯನೂ ಇದೇ ಥರ ಇತ್ತು, ಬಟ್ ಇವಾಗ ತುಂಬ ಬದಲಾಗಿದೆ. ಬೀಡಿ ಥರನೇ ಹೊಗೆ ಬರ್ತೈತೆ, ಅದಕ್ಕೆ ಬೀಡಿ ಬಾಂಬು.